ಸತೀಶ್ ಅವರೇ ಬನ್ನಿ, ಬರ್ರಿ ಇಲ್ಲಿಗೆ ಮುಂದಕ್ಕೆ.
बोलो कांग्रेस पार्टी के, बोलो कांग्रेस पार्टी के, ಡಾಕ್ಟರ್ DK Shivakumar ಸಾಹೇಬ್ರಿಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಖರ್ಗೆ ಸಾಹೇಬ್ರಿಗೆ, बोलो ಕಾಂಗ್ರೆಸ್ ಪಾರ್ಟಿ के, ಸುನೀಲ್ ಬೋಸ್ಗೆ, ಲಕ್ಷ್ಮಣ್ ಅವ್ರಿಗೆ.
ಹಂಗೆ ಸರ್.
बोलो ಕಾಂಗ್ರೆಸ್ ಪಾರ್ಟಿ के, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ, ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಸಾಹೇಬ್ರಿಗೆ, ಸುನೀಲ್ ಬೋಸ್ಗೆ, ಲಕ್ಷ್ಮಣ್ ಅವ್ರಿಗೆ.
ಲಕ್ಷ್ಮಣ ಅವ್ರಿಗೊಂದು ಪಾಂಪ್ಲೆಟ್ ಕೊಡಿ. ಲಕ್ಷ್ಮಣ ಅವ್ರಿಗೆ.
ಕ್ರಮ ಸಂಖ್ಯೆ 2 ಹಸ್ತದ ಗುರುತಿಗೆ ಮತ ನೀಡಬೇಕು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಲಕ್ಷ್ಮಣ್ ಅವರು ಈ ಬಾರಿ ಜೈಬೇರಿ ಆಗಬೇಕು.
ಸರ್, ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಈ ದಿನ ವಿಶೇಷವಾಗಿ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ವಿಶ್ವಾಸದಲ್ಲಿ ನಾವು ಮುಂಚಿತವಾಗಿ ಪೂಜೆ ಸಲ್ಲಿಸಿದ್ವಿ. ಅದರಿಂದ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಎಲ್ಲ ಅಭಿಮಾನಿಗಳು ಬಂದು ಈ ದಿನ ಪೂಜೆ ಸಲ್ಲಿಸಿದ್ದೀವಿ ಸರ್. ಮತ್ತು ಗ್ಯಾರಂಟಿ ಕಾರ್ಡ್ಗಳನ್ನ ಮತ್ತು ಪೋಸ್ಟರ್ನ ಬಿಡುಗಡೆ ಮಾಡಿ ಜನಗಳಿಗೆ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಈಗ ನುಡಿದಂತೆ ಸರ್ಕಾರ ನಮ್ಮದು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನ ರಾಜ್ಯದಲ್ಲಿ ಹೇಳಿದ್ದು, ನುಡಿದಂತೆ 5 ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ, ಪೂರೈಸಿದ್ದೀವಿ. 5 ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಎಲ್ಲ ಯೋಜನೆಗಳನ್ನು 5 ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದಲ್ಲಿ ಈಡೇರಿಸಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ತಕ್ಷಣ 9 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಯೋಜನೆಗಳನ್ನ ಈಡೇರಿಸಿದ್ದೀವಿ. ಮತ್ತು ಈಗ ಕೇಂದ್ರದಲ್ಲಿ ಚುನಾವಣೆಯ ಪ್ರಯುಕ್ತ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. 1 ಲಕ್ಷದ ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ವರ್ಷಕ್ಕೆ 1 ಲಕ್ಷ ಮಹಿಳೆಗೆ ಮನೆಗೆ ಸಿಗುವಂಥ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ. ಅದರಿಂದ ಜನರು ರೊಚ್ಚಿಗೆದ್ದು ಈಗ ಓಟ್ ಹಾಕೋಕ್ಕೆ ಕಾಂಗ್ರೆಸ್ಗೆ ಮತ ನೀಡಬೇಕು ಅನ್ನೋ ಕಿಚ್ಚಲ್ಲಿ ಮಹಿಳೆಯರು ಎಲ್ಲ ಸಮಾಜದವರು ಕಾಯ್ತಾ ಇದ್ದಾರೆ ಸರ್. ಸುಳ್ಳು ಸರ್, BJPಯವರು ಹೇಳೋದೆಲ್ಲ ಸುಳ್ಳು ಸರ್. ಅವರು BJPಯವರು ನುಡಿದಂತೆ ನಡೆದಿದ್ದಾರೆ ಸರ್. ಸರ್ಕಾರಕ್ಕೆ ಈಗ ಪ್ರತಿ ಮನೆಗೆ 15 ಲಕ್ಷ ಅಕೌಂಟ್ಗೆ ಹಾಕ್ತೀನಿ ಅಂದರು ಹಾಕ್ಲಿಲ್ಲ. 2 ಲಕ್ಷ ಉದ್ಯೋಗ ಕೊಡ್ತೀನಿ ಅಂದರು ಕೊಡಲಿಲ್ಲ. 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು ಕೊಡಲಿಲ್ಲ. ಏನು ಕೊಡಲಿಲ್ಲ. ಬರೀ ಕಪ್ಪು ಹಣ ತರ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಬುಲೆಟ್ ಟ್ರೈನ್ ತರ್ತೀನಿ ಅಂತ ಎಲ್ಲ ಹೇಳಿದ್ರು. ಯಾವುದೇ ಕಾರಣಕ್ಕೂ ಅವರು ಹೇಳದಂತೆ 10 ವರ್ಷದಲ್ಲಿ ಯಾವುದೇ ಕೆಲಸಗಳನ್ನ ಹೇಳಿದ ಕೆಲಸಗಳನ್ನ ಯಾವುದನ್ನು ಮಾಡಿಲ್ಲ. ಜನರ ಮೇಲೆ BJPಯವರು ಮುಂದೆ ಏನಾದರೂ ಮಾಡ್ತಾರೆ ಅನ್ನೋ ವಿಶ್ವಾಸನ ಜನರು ಕಳ್ಕೊಬಿಟ್ಟಿದ್ದಾರೆ.
ನಂಬಿಕೆನೇ ಕಳ್ಕೊಬಿಟ್ಟಿದ್ದಾರೆ. ನಂಬಿಕೆ ಇಲ್ಲ ಜನಗಳಿಗೆ ಬಿಜೆಪಿ ಮೇಲೆ. ಅದರಿಂದ ಈ ಸರಿ ಜನ ರೊಚ್ಚಿಗೆದ್ದು ಕಾಂಗ್ರೆಸ್ಗೆ ಮತ ಹಾಕೇ ಹಾಕ್ತಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರುತ್ತೆ.
ಯಾವ್ಯಾವ ಅಭ್ಯರ್ಥಿಗಳು?
ಸರ್, ನಮ್ಮದು ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು ಮತ್ತು ಸುನಿಲ್ ಬೋಸ್ ಇಬ್ಬರಿಗೂ ಒಳ್ಳೇದಾಗಲಿ ಅಂತ ಈ ದಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ವಿ ಸರ್.
ಎಷ್ಟು ಅಂತರದಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ ಸರ್?
ಸರ್, ಬಹು ಅಂತರದಿಂದ ದೊಡ್ಡ ಮಟ್ಟದಲ್ಲಿ ಎರಡೂ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಸರ್. ನಾವು ಹೋದ ಕಡೆಯೆಲ್ಲ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಗ್ರಾಮದಲ್ಲೂ ನೋಡ್ತಾ ಇದೀವಿ, ಜನರು ಮಹಿಳೆಯರು ಬಹಳ ತುಂಬ ಸಂತೋಷದಿಂದಿದ್ದಾರೆ. ಮಹಿಳೆಯರು ಎಲ್ಲ ಯೋಜನೆಗಳನ್ನ ಪಡ್ಕೊಂಡಿದ್ದಾರೆ. ಯುವ ನಿಧಿ ಇರ್ಬೋದು, ಶಕ್ತಿ ಇರ್ಬೋದು, ಮತ್ತೆ ಕರೆ ನಮ್ಮ 2000 ರೂಪಾಯಿ ಇರ್ಬೋದು, ಶಕ್ತಿ ಯೋಜನೆ ಎಲ್ಲಾನು ಮಹಿಳೆಯರು ಪಡ್ಕೊಂಡಿದ್ದಾರೆ. ಮಹಿಳೆಯರು ಪ್ರತಿ ಗ್ರಾಮದಲ್ಲೂ ನಾನು 2 ಜಿಲ್ಲೆಗಳಲ್ಲೂ ಹೋಗಿ ವಿಚಾರಿಸ್ದೆ. ಮಹಿಳೆಯರನ್ನ ಮನೆ ಮನೆಗೆ ಹೋದಾಗ ಕೇಳಿದೆ, ಅವರು ತುಂಬ ಖುಷಿಯಿಂದ ಇದ್ದಾರೆ. ನಾವು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ 2000 ರೂಪಾಯಿಗಳನ್ನ ತಗೋತಾ ಇದೀವಿ ಸರ್, ನಮಗೆ ಕರೆಂಟ್ ಫ್ರೀ ಇದೆ, ನಮಗೆ ಬಸ್ ಫ್ರೀ ಇದೆ, ನಮಗೆ ತುಂಬ ಅನುಕೂಲ ಆಗಿದೆ ಅಂತ ಹೇಳಿ ಜನಗಳು ಭಾಳ ತುಂಬ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಅದರಿಂದ ಜನಗಳು ಈ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ತರುವುದು ಸತ್ಯ ಸರ್. ಸರ್, ಈ BJPಯವ್ರಿಗೆ ಬೇರೆ ಅಜೆಂಡಾ ಏನೂ ಇಲ್ಲ. ಅವ್ರಿಗಿರೋದು ಹಿಂದೂ ಮುಸ್ಲಿಂ, ಮುಸ್ಲಿಂ ವಿರೋಧಿಗಳು, ಜಾತಿ ಜಾತಿಗಳ ಮೇಲೆ ಎತ್ಕಟ್ಟೋದು ಮತ್ತು ದೇಶವನ್ನು ಶಾಂತಿ ಸುವ್ಯವಸ್ಥೆನ ಹಾಳು ಮಾಡೋದೇ BJPಯವ್ರ ಕೆಲಸ ಸರ್. BJPಯವರು ಹೇಳ್ದೆಲ್ಲ ಸುಳ್ಳು, ಏನೂ ಮಾಡ್ತಾಯಿಲ್ಲ ಸರ್. ಬರೀ ಸುಳ್ಳು ಹೇಳ್ತಾನೆ, ಬರೀ ಸುಳ್ಳು ಹೇಳ್ತವ್ರೆ. ಒಟ್ಟಿನಲ್ಲಿ ಈ ಜಾತಿ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋದು, ಧರ್ಮದಲ್ಲಿ ರಾಜಕಾರಣ ಮಾಡೋದು, ಈ ಕೆಲಸವನ್ನು BJPಯವ್ರು ಮಾಡ್ತವ್ರೆ. ಅದರಿಂದ ಜನ ರೊಚ್ಚಿಗೆದ್ದಿದ್ದಾರೆ, ಜನಗಳು ತಕ್ಕಪಾಠ ಕಲಿಸ್ತಾರೆ ಸರ್. ನಾನು ಮೈಸೂರು ಜಿಲ್ಲಾಧ್ಯಕ್ಷ, ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಅಭಿಮಾನಿ ಬಳಗ, ಬೋಗಾದಿ ಮಾದೇಸ್ವಾಮಿ ಅಂತ ಸರ್.